ಏನೆಲ್ಲ ನಿಮಗೆ ಗೊತ್ತಿರೋದೆ. ಇಲ್ಲ, ನನ್ನ ಬಾಯಲ್ಲಿ ಪ್ರಜಾಕಾರಣ ಕೇಳಕ್ ಚೆನ್ನಾಗಿರುತ್ತೆ, ರಾಜಕಾರಣ ಮತ್ತು ಅದನ್ನೇ ಹೇಳ್ತಾ ಇರ್ಬೇಕು, ಹಿಂಗಿದೆ ಹಂಗಿದೆ ಅಂತ. ನನಗೆ ಯಾವಾಗಲೂ ಅನ್ನಿಸ್ತೋದು ಇಲ್ಲಿ, ನಾನು ನಿಜವಾಗ್ಲೂ ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನನಗೆ ಭಾಳ ಇಲ್ಲಿ ಬಂದು ಏನೋ ಬದಲಾವಣೆ ಮಾಡಬೇಕು ಅಂತ ಭಾಳ ಆಸೆ. ಬಟ್ ಯೋಚನೆ ಮಾಡ್ತಿದ್ದೆ ಅಷ್ಟು, ಹೆಂಗೆ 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 ಅಂತ. ಕೊನೆ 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 ನನಗೆ ಅರ್ಥ ಆಗ್ತಾ ಎಲ್ಲೋಯ್ತು ಅಂದರೆ, ಎಲ್ಲೂ ಹೊರಗಡೆ ತಪ್ಪಿಲ್ಲ, ವಾಪಸ್ ಹುಡುಕ್ತಾ ಹುಡುಕ್ತಾ ತಪ್ಪು ನಮ್ಮೊಳಗೆ ಇದೆ ಅಂತ ಗೊತ್ತಾಗಕ್ಕೆ ಶುರುವಾಯಿತು. ಅವಾಗ ಈ ತಪ್ಪನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಮೊದಲನೇ ಹೆಜ್ಜೆನೇ ಕರೆಕ್ಟಾಗಿ ಇಡಬೇಕು ಅಂತ. ಸೊ ಆಮೇಲೆ ಅನ್ಸಿದ್ ನನಗೆ ರಾಜಕಾರಣ ಅನ್ನೋದು ಬಿಸ್ನೆಸ್ ಆಗೋಗಿದೆ, ಆ ಹಣರಹಿತವಾದಂಥ ಒಂದು ವ್ಯವಸ್ಥೆ ಬರ್ಬೇಕಿಲ್ಲಿ. ಹೆಂಗ್ ಸಾಧ್ಯ ಅದು? ಹಣ ಇಲ್ಲದೆ ತಲುಪೋದಕ್ಕೆ ಹೆಂಗ್ ಸಾಧ್ಯ? ಎಲ್ಲ ಕಮರ್ಷಿಯಲ್ ಆಗೋಗ್ಬಿಟ್ಟಿದೆ, ವ್ಯವಹಾರಿಕ ಆಗೋಗ್ಬಿಟ್ಟಿದೆ. ನೋಡೋಣ, ಯಾಕಂದ್ರೆ ಇವಾಗ ಸೋಷಿಯಲ್ ಮೀಡಿಯಾ ಬಂದಿದೆ, ನಿಮ್ಮಂತ ಅದ್ಭುತವಾದಂಥ ಏನೋ ಪತ್ರಿಕೋದ್ಯಮ ಇದೆ, ಮೀಡಿಯಾ ಇದ್ದಾವೆ, ತುಂಬಾ ವಿಚಾರವಂತರಿದ್ದಾರೆ. ನೋಡೋಣ, ಇದನ್ನ ಈ ಸತ್ಯನ ಬಿಡಬಾರ್ದು, ಹೇಳ್ತಾ ಹೋಗೋಣ ಅಂತ ಒಂದು ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದೆ ಅಷ್ಟೇ. ಹಾಗೆ ನನಗೇನಿದೆ ಅರ್ಜೆಂಟ್ ಆಗಿ ಆಗ್ಬಿಡ್ಬೇಕು ಅಂತೇನಿಲ್ಲ. ನನ್ನ ಪ್ರಕಾರ ಜನಗಳಲ್ಲಿ ಇನ್ವಾಲ್ವ್ ಆದ್ರೆ ಮಾತ್ರ ದೇಶ ಚೆನ್ನಾಗಿರುತ್ತೆ ಅಂತ ಒಂದೇ ಒಂದು. ನನ್ನ ಪ್ರಕಾರ ದೇಶ ಅಂದ್ರೆ ಜನ, ದೇಶ ಉದ್ಧಾರ ಆಗೋದ್ರೆ ಜನ ಉದ್ಧಾರ ಆಗೋದು. ಸೊ ಆ ವಿಚಾರ ಯಾರೋ ಹೇಳ್ತಾನೆ ಹೋಗ್ಬೇಕು. ಇಲ್ಲಿ ಗೆಲುವು ಸೋಲು ಮುಖ್ಯ ಅಲ್ಲ, ಈಗ ಗೆಲ್ಲಬೇಕಾದ ಮುಖ್ಯ ಪ್ರೆಸೆಂಟ್ ಅಲ್ಲಿ. ಫ್ಯೂಚರ್ ಅಲ್ಲಿ ಗೆಲ್ಲೋಕ್ಕೋಸ್ಕರ ಈಗ ತಪ್ಪು ಮಾಡಿ ಬೇವು ಬಿತ್ತಿ ಮಾವು ಬೆಳೆಯುವ ತವಕ ಬೇಡ ಮಾನವ ಅಂತ ಹೇಳಿದ್ದಾರೆ. ನನಗೆ ತುಂಬಾ ಜನ ಹೇಳ್ತಾರೆ, ಗೆದ್ಬಿಟ್ರಿ, ಗೆದ್ದ ಮೇಲೆ ಬದಲಾವಣೆ ಮಾಡ್ಬೋದು, ಅಷ್ಟೊತ್ತಿಗೆ ನಾನೇ ಬದಲಾವಣೆ ಆಗೋಗ್ಬಿಟ್ಟಿರ್ತೀನಿ. ಯಾಕೆ ಪಾರ್ಟ್ ಟೈಮ್ ಫುಲ್ ಟೈಮ್ ಅಂದ್ರೆ ಅರ್ಥ ಆಗ್ತಿಲ್ಲ. ನಾನು ಫುಲ್ ಟೈಮ್ ಯೋಚನೆ ಮಾಡ್ಬೋದು, ಪಾರ್ಟ್ ಟೈಮ್ ಕೆಲಸ ಮಾಡ್ಬೋದು. ಹಂಗ್ ನೋಡೋದು ನಾನು ಫುಲ್ ಟೈಮ್ ಪೊಲಿಟಿಷಿಯನ್. ಕೇಳಿ ಹೇಳಿ ಹೇಳ್ತೀನಿ, ಎಲೆಕ್ಷನ್ ಟೈಮ್ ಮಾತ್ರ ಪ್ರಚಾರ ಮಾಡ್ತಾರೆ ಎಲ್ಲರೂ. ನಾನು ಎಲೆಕ್ಷನ್ ಮುಗಿದ ಪ್ರಚಾರ ಮಾಡ್ತಾ ಇರ್ತೀನಿ. 5 ವರ್ಷಗಳ ಕಾಲ ಮಾತಾಡ್ತಾನೆ ಹೋಗ್ತಾ ಇರ್ತೀನಿ ಎಲ್ಲಂದ್ರಲ್ಲಿ. ನನ್ನ ಹುಡುಗರುಗಳು ಅಷ್ಟೇ, ಪ್ರಜಾಕೀಯ ಹೇಳ್ತಾನೆ ಹೋಗ್ತಾರೆ, ವಿಚಾರ ಬೆಲೆ ಕೊಡಿ, ವಿಚಾರದ ಬಗ್ಗೆ ಡಿಸ್ಕಸ್ ಮಾಡಿ ಅಂತ. ಸೊ ನಮ್ಗೆ ಎಲೆಕ್ಷನ್ ಇಂಪಾರ್ಟೆಂಟ್ ಅಲ್ಲ, Election is also one platform. We'll also try. ಯಾಕಂದ್ರೆ ಇದು ಸುಮ್ಮನೆ ಏನೋ ಹೇಳ್ತಾ ಹೋಗ್ತಾರೆ, ಇವ್ರು ಆಕ್ಟಿವ್ ಇಲ್ಲ ಅಂತ ಅನ್ನಿಸ್ಬಾರ್ದು ಅಂದ್ಬಿಟ್ಟು we are also active. Participants ಇದ್ದಾರೆ ಇಲ್ಲಿ. ನಿಮ್ಗೆ ಒಂದು ಪ್ರಜಾಕೀಯ ಆ್ಯಪ್ ಡೌನ್ಲೋಡ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ. ನಾನು ಎಲ್ಲರಿಗೂ ಒಂದೇ ರಿಕ್ವೆಸ್ಟ್ ಮಾಡೋದು, ಯಶ್ ಅವರು ಮಾತಾಡ್ತಾ ಯಾರೇ ಹೊಸ ಹೊಸ ವಿಚಾರ ಒಂದು 5 ನಿಮಿಷ ಕೇಳ್ರಪ್ಪ, ಕೇಳಿದ್ರೆ ನೀವು ಬೈರಿ, ಕೇಳಿದ್ರೆ ಸರಿ ಸರಿ ಇಲ್ಲ, ಕೇಳಿದ್ರೆ ರಿಜೆಕ್ಟ್ ಮಾಡಿ, ಕೇಳದೇನೆ ಅದ್ರ ಬಗ್ಗೆ ಯೋಚನೆ ಮಾತಾಡ್ತಿದ್ದಾಗ ಸುಮ್ಮನೆ ಗೊತ್ತಾಗಲ್ಲ ಯಾರಿಗೂ ಹೇಳ್ಬಾರ್ದು. ನಾವು ಒಂದೇನೋ ಪ್ರಯತ್ನ ಪಡ್ತೀನಿ ನೋಡಿ ನೋಡಿ. ಹಂಗಂತ ಈಗ ನೀವು ತುಂಬಾ ಜನ ಕೇಳ್ತಾ ಇದ್ದಾರೆ ಇವಾಗ, ಏನೋ ಅರ್ಥ ಮಾಡ್ಕೊತಿದ್ದಾರೆ, ಏನೋ ಟ್ರೈ ಮಾಡ್ಬೋದು ಅನ್ನೋ ಒಂದು ಹೋಪ್ಸ್ ಇದೆ. ನೀವೇ ಹೇಳ್ದಂಗೆ ಖಂಡಿತ ನೋಡೋಣ. ನಾನು ಹೇಳಿದ ದೇಶ ಅಂದ್ರೆ ಜನ, ಏನ್ ಹೇಳಿ, ನಾನು ಬದಲಾವಣೆ, ನೀವು ಬದಲಾವಣೆ, ಪ್ರತಿಯೊಬ್ಬರು ಬದಲಾವಣೆ ಆಗ್ಬೇಕು. ಏನ್ ಹೇಳಿ, ನಾನೊಬ್ಬ ಬದಲಾವಣೆ, ಯಾರೋ ಯಾರೋ ಬದಲಾವಣೆ ಮಾಡೋ ಮನಸ್ಥಿತಿ ಇದೆಯಲ್ಲ ನಮ್ದು, ಅದು ತುಂಬಾ ರಾಂಗ್ ಅದು. ನನ್ನ ಜೀವನ ಉದ್ಧಾರ ನಾನು ಪ್ರಯತ್ನ ಪಡಬೇಕು. ಗೊತ್ತಿಲ್ಲ ಗೊತ್ತಿಲ್ಲ, ನನ್ನ ಪ್ರಕಾರ ಬೇರೆಯವ್ರ ಪ್ರಕಾರ ಇರ್ಬೋದು. ಯಾರೋ ಬಂದು ದೇಶ ಬದಲಾವಣೆ ಮಾಡ್ಬಿಡ್ತಾರೆ, ಯಾರೋ ಬಂದು ದೇಶ ಉದ್ಧಾರ ಮಾಡ್ಬಿಡ್ತಾರೆ. ನನಗೇನೋ ಸಮಂಜಸ ಇಲ್ಲ, ಈಗಂತೂ ಅನ್ನಿಸ್ತಾನೆ ಇಲ್ಲ. ನನಗೂ ಆ ಭ್ರಮೆಯಲ್ಲಿ ಇದ್ದೆ, ಈಗ ಅನ್ನಿಸ್ತಾ ಇಲ್ಲ, ಆಗಲ್ಲ. ನನಗೆ ನಾಯಕತ್ವದ ಬಗ್ಗೆ ನಂಬಿಕೆ ಇಲ್ಲ. ನನಗೆ ಅದು ಹೆಂಗೆ ಹೇಳಿ ನಿಜವಾಗ್ಲು ನನಗಿಂತ ನನ್ನ ಜೀವನದಲ್ಲಿ ನಾನೇ ನಾಯಕ, ನನ್ನ ಜೀವನ ನಾನೇ ಹೀರೋ. ಒಂದೇ ಒಂದು ಐನ್ಸ್ಟೈನ್ ಹೇಳಿರೋದು ಇದನ್ನ. ಫಸ್ಟ್ ಕಲ್ಪನೆ ಮಾಡ್ಕೊಳ್ಳೋದು ಬಹಳ ಮುಖ್ಯ. ಕಲ್ಪನೆ ಮಾಡ್ಕೊಂಡು ದಾರಿ ಸಿಗುತ್ತೆ. ಕಲ್ಪನೆ ಮಾಡ್ಕೊಳ್ಳಿಲ್ಲ ದಾರಿನೂ ನಡೆಯೋದು ಇಲ್ಲ ಮುಂದೆ. ಕಲ್ಪನೆ ಬಹಳ ಮುಖ್ಯ. ಒಳ್ಳೇದನ್ನ ಕಲ್ಪನೆ ಮಾಡ್ಕೊಳ್ಳೋದು ತಪ್ಪೇನಿದೆ? ಈಗ ನಾನು ಈ ತರ ಒಂದು ಅದ್ಭುತವಾದ ಒಂದು ವಿಶ್ವವಿದ್ಯಾಲಯ ಕಲ್ಪನೆ ಆಮೇಲೆ ಅದಕ್ಕೆ ಮ್ಯಾನಿಫೆಸ್ಟ್ ಆಗ್ತಾ ಹೋಗುತ್ತೆ. ಆಗ್ತಾನೆ ಇದೆ ಪ್ರತಿದಿನ. ನಾನು ಅದೇ ಹೇಳಿದ್ದು, ಎಲೆಕ್ಷನ್ ಟೈಮಲ್ಲಿ ದಿನ ದಿನ ಆಗುತ್ತೆ, ಪ್ರತಿದಿನ ಸ್ವಚ್ಛತೆ ನನ್ನೊಳಗೂ ಆಗ್ತಾ ಇರುತ್ತೆ. ನಾನೇ ಏನು ಬದಲಾವಣೆ, ನಾನು ಕರೆಕ್ಟ್. ಫಸ್ಟ್ ಎಲ್ಲ ನನಗೆ ಯಾರು ರೆಕಾರ್ಡ್ ಮಾಡ್ಕೊಂಡು ಅದನ್ನ ಫೇಸ್ಬುಕ್ ಅಲ್ಲಿ ಸ್ವಲ್ಪ ಬೇಜಾರಾಗೋದು. ಏನೇ ನಾವೇನೋ ಪರ್ಸನಲ್ ಮಾತಾಡ್ತೀವಿ, ಅದೆಲ್ಲ ಫೇಸ್ಬುಕ್. ಈಗ ಅನ್ಸುತ್ತೆ, ನಾನು ಏನ್ ಮಾತಾಡ್ತೀನಿ ಅದೇ ತಾನೇ ಬರುತ್ತೆ, ಇರ್ಲಿ ಬರ್ಲಿ ಬರ್ಲಿ ಅಂದ್ರೆ ಈ ತರ ಒಂದೊಂದು ಒಂದೊಂದು ಸ್ವಲ್ಪ ಇದು ಒಂಥರ ನಮ್ಮನ್ನು ಸರಿ ಮಾಡ್ಕೊಂಡು ಅಲ್ಟಿಮೇಟ್ಲಿ ಹೇಳಿದಲ್ಲ, ನಾನೇ ಯಾವುದೋ ಹೇಳಿದ್ದೀನಿ, ಯಾರೋ ವ್ಯಕ್ತಿ ಹೇಳಿರೋ ಮಾತು. ಫಸ್ಟ್ ಫಸ್ಟ್ ಮನುಷ್ಯರು ಅನ್ಸೋಕ್ ಶುರು ಆದಂತೆ. ನಾನೊಬ್ನೇ ಸರಿ ಇದ್ದೀನಿ, ಯಾರು ಸರಿ ಇಲ್ಲ. ಆಮೇಲೆ ಅನ್ಸುತ್ತೆ ನನ್ನಲ್ಲೇನೋ ತಪ್ಪಿದೆ, ಪ್ರಪಂಚ ಸರಿ ಇದೆ ಅಂತ. ಆಮೇಲೆ ಅನ್ಸುತ್ತೆ ಪ್ರಪಂಚ ನಾನು ಸರಿ ಇದ್ದೀನಿ ಅಂತ. ಈಗ ಆಲ್ರೆಡಿ 350-400 ಅಪ್ಲಿಕೇಶನ್ ಬಂದಿದೆ. ಅದರಲ್ಲೊಂದು 100 ಕ್ಷೇತ್ರ 120ಗಳಿಗೆ ಆಲ್ಮೋಸ್ಟ್ ಫೈನಲೈಸ್ ಆಗಿದೆ. ಏನು ಇಲ್ಲ, ಏನು ಮಾಡದೇ ಇರೋದೇ ಒಳ್ಳೇದು ಅಂತೇಳಿ ಕ್ಯಾಂಡಿಡೇಟ್ ನಿಲ್ಲಿಸ್ತಾ ಇದ್ದಾರೆ. ಯಾಕಂದ್ರೆ ಮತ್ತೆ ಅವನ ಐಡಿಯಾಲಜಿ ತಗೊಂಡ್ಬರ್ತಾನೆ. ನನ್ನ ಕ್ಷೇತ್ರ ಮಾಡಿ ಅಲ್ಲಿ ಫ್ಲೈಓವರ್ ಹಾಕಿ ದಯವಿಟ್ಟಪ್ಪ, ಅಲ್ಲಿ ಜನ ಇದ್ದಾರೆ, ಅವ್ರಿಗೇನ್ ಬೇಕು ಕೇಳು, ನೀನೇನು ಫಸ್ಟ್ ಡೇ ಹೇಳ್ತಿರೋದು ಅದೊಂದು ಯಾವ್ದೋ ಡೈಲಾಗ್ ಚೆನ್ನಾಗಿ ಮತ್ತೆ ಸಿನಿಮಾ ನನಗೇನು ಗೊತ್ತಿಲ್ಲ, ನಾನೇನು ಹೇಳೋದ್ ಬಿಟ್ಟು ಅನ್ನೋದು ನನಗೆಲ್ಲ ಗೊತ್ತು, ನಾನೆಲ್ಲ ಮಾಡ್ತೀನಿ, ನೀವು ಹೇಳೋದ್ ಬಿಟ್ಟು ಅನ್ನೋದು. ಇಲ್ಲಿ ನೀವು ಏನು ಗೊತ್ತಿಲ್ಲ ಅನ್ನೋದು ಬಂದ್ರಪ್ಪ ಸಾಕು ಅಂತ. ಪ್ರಣಾಳಿಕೆ ಜನಗಳಿಗೆ ಏನ್ ಬೇಕು ಅದೇ ಪ್ರಣಾಳಿಕೆ. ನಂದು ಥಾಟ್ಸ್ ಇದೆಯಲ್ಲ, ಪ್ರಣಾಳಿಕೆ ಡೇಂಜರಸ್. ನನಗೆ ನನ್ನನ್ನು ನೋಡಿ ಬದಲಾವಣೆ ಹೆಂಗ, ಫಸ್ಟ್ ಪ್ರಣಾಳಿಕೆ ತನ್ನಿ, ನೀವು ಅನಲೈಸ್ ಮಾಡಿ ತಗೊಂಬನ್ನಿ ತಂದ್ರು ಎಲ್ಲರೂ ಕೂರಿಸ್ಕೊಂಡು ಎದುರುಗಡೆ ಇಂಟರ್ವ್ಯೂ ಮಾಡೋದು. ಸರ್, ನಮ್ಮಲ್ಲಿ ಗಿಳಿಗಳು ಪಾರ್ಕ್ ಮಾಡಬೇಕು, ಸರ್, ಇಲ್ಲೊಂದು ಹೊಂಡ ಹೋಗುತ್ತೆ, ಟನಲ್ ಮಾಡಬೇಕು. ಅಲ್ಲ ಬಡ್ಜೆಟ್ ಬರುತ್ತೆ ಸರ್, ಬಡ್ಜೆಟ್. ಕೊನೆಗೆ ಕೇಳಿದ್ರೆ ನಿಮ್ಗೆ ಏನ್ ಬೇಕು? ನಿಜವಾಗ್ಲೂ ಮಕ್ಕಳಿಗೆ ಶಾಲೆ ಬೇಕಾಗಿರುತ್ತೆ. ಅಲ್ಲಿ ಯಾವುದೋ ಒಂದು ಮೆಡಿಕಲ್ ಪ್ರಾಬ್ಲಮ್, ಯಾವುದೋ ಬಸ್ ಟ್ರಾನ್ಸ್ಪೋರ್ಟೇಷನ್, ರಸ್ತೆ ಬೇಕು. ನಾವು ಜನನ್ ಕೇಳೋದೇ ಬಿಟ್ಬಿಟ್ಟಿದ್ದೀವಿ, ಹೆಸರು ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ದು. ಆಮೇಲೆ ಅನ್ನಿಸ್ತು, ಇಲ್ಲ, ನೋ ಪ್ರಣಾಳಿಕೆ. ಒಂದಷ್ಟು ಜನ ಏನ್ರಿ ಪ್ರಣಾಳಿಕೆ ಮಾಡ್ತೀರ? ಇಲ್ಲಪ್ಪ, ನಮ್ಮ ಪ್ರಣಾಳಿಕೆ, ನಿಮ್ ಬೇಡಿಕೆನೇ ನಮ್ಮ ಪ್ರಣಾಳಿಕೆ ಅಲ್ವಾ? ಫಸ್ಟ್ ಅಲ್ವಾ? ನನ್ನ ಪ್ರಕಾರ ಪೋಸ್ಟ್ ಮ್ಯಾನ್ ಕೆಲಸಗಳು ಯಾರೋ ಈ ರೆಪ್ರೆಸೆಂಟೇಟಿವ್ಸ್. ಆಮೇಲೆ ಏನ್ರಿ, ಆಮೇಲೆ ಎಜುಕೇಟೆಡ್ಸ್ ವಿದ್ಯಾವಂತರು ಬಂದು ಅವರು ಇದನ್ನೆಲ್ಲ ಮಾಡಬೇಕು
ಬರ್ಬೇಕ್ರಿ, ವಿದ್ಯಾವಂತರೆಲ್ಲ ಇದನ್ನೆಲ್ಲ ಮಾಡಬೇಕು ಹಂಗಾರೆ ಸಂವಿಧಾನದಲ್ಲಿ ಯಾಕೆ ಬರ್ದಿಲ್ಲ ಅಲ್ವಾ?
ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇಲ್ಲಿ ಅಡ್ಮಿನಿಸ್ಟ್ರೇಷನ್, ಅಲ್ಲಿ IAS, ಎಲ್ಲ ಓದಿರುವಂತವ್ರೆಲ್ಲ ಅಲ್ಲಿಟ್ಟಿದ್ದಾರೆ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ IAS, IPS ಓದಿರುವಂತವ್ರೆಲ್ಲ ಇವ್ರ ಕೆಲಸ ಪೋಸ್ಟ್ ವಿದ್ಯೆ ಬೇಕಾಗಿಲ್ಲ, ಹಾನೆಸ್ಟ್ ಆಮೇಲೆ ಇವ್ರು ಇಲ್ಲಿಂದ ಪ್ರಾಬ್ಲಮ್ ಅಲ್ಲಿ ಹೇಳಿ ಅದನ್ನು ವರದಿ ಕೊಡಬೇಕು,
ಇವ್ರ ಕೆಲಸ ಪೋಸ್ಟ್ ಮ್ಯಾನ್ ವಿದ್ಯೆ ಬೇಕಾಗಿಲ್ಲ, ವ್ಯಕ್ತಿಗಳು, ಹಾನೆಸ್ಟ್ ವ್ಯಕ್ತಿಗಳು ಬೇಕು. ಆಮೇಲೆ ಇವ್ರು ಇಲ್ಲಿಂದ ಹೇಳಿ ಅದನ್ನು ವರದಿ ಈ ಕೆಲಸ ಮಾಡಬೇಕಾದವ್ರು ಇವರು ಅವಾಗ ಯಾರು ಬೇಕಾದ್ರೆ ನಿಲ್ಬೋದಲ್ಲ.
ಅಲ್ವಾ? ಅವಾಗ ಯಾರು ಬೇಕಾದ್ರೆ ಆಮೇಲೆ ಇದು ಒಂದು ಸೆಲೆಕ್ಷನ್ ನೀವೇ ಜನಗಳು ರಿಜೆಕ್ಷನ್,
ಆಮೇಲೆ ಇದು ಒಂದು ಸೆಲೆಕ್ಷನ್ ನೀವೇ ಮಾಡಿ, ಕರೆಕ್ಷನ್, ರಿಜೆಕ್ಷನ್ ಪ್ರತಿಯೊಂದು ಮಾಡುವಂತ
ಯೂಸಿಂಗ್ ಟೆಕ್ನಾಲಜಿ
ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಅದೇ ಪ್ರಯತ್ನ.
ಅದೇ ಪ್ರಯತ್ನ.
ಕುಕ್ಕರ್ ಹಂಚ್ತೀರಂತ ಗ್ಯಾರಂಟಿ
ಗ್ಯಾರಂಟಿ.
ಒಂದು ನಿಮಿಷ, ನೀವು ಯಾವ ಪಕ್ಷದವರು ಫಸ್ಟ್ ಹೇಳಿ.
ನೀವು ನೀವು ಏನಕ್ಕೆ ಇಲ್ಲಿದ್ದೀರಾ?
ನೀವು ಏನಕ್ಕೆ ಇಲ್ಲಿದ್ದೀರಾ?
ಒಂದ್ ನಿಮಿಷ, ಒಂದ್ ನಿಮಿಷ, ಕೈ ಏನ್ ಹೇಳುತ್ತೆ?
ಒಂದ್ ನಿಮಿಷ, ಒಂದ್ ನಿಮಿಷ. ಕೈ ಏನ್ ಹೇಳುತ್ತೆ?
ನಿಮ್ದೊಂದು ಪಕ್ಷ.
ನೀವು ಜನನ ಉದ್ಧಾರ ಮಾಡಕ್
ಜನನ ಉದ್ಧಾರ ಮಾಡಕ್ ಬಂದಿದ್ದೀರಾ ಇಲ್ಲಿ, ಜನನ್ನೇ ಬೈತಾ ಇದ್ದೀರಾ, ಸರಿ ಇಲ್ಲ, ಮಾಡ್ತೀರಾ ನೀವು ಸರಿ ಮಾಡ್ಕೊಳ್ಳಿ, ನನ್ನ ನೀವು ಕ್ವಶನ್ ಕೇಳಬಾರ್ದು.
ಕರೆಕ್ಟ್ ತಾನೆ? ಜನನ್ನೇ ಬೈತಾ ಇದ್ದೀರಾ ಜನನೇ ಸರಿ ಇಲ್ಲ ಏನು ನೀವು ಸರಿ ಮಾಡ್ಕೊಳ್ಳಿ ಅಷ್ಟೇ. ನಿಮ್ಮನ್ನ ನೀವು ಸರಿ ಮಾಡ್ಕೊಳ್ಳಿ, ಎಲೆಕ್ಷನ್ ಮಾಡ್ತಿರೋದು ಜನಗಳಿವಾಗ.
ನೀವು ಸರಿ ಮಾಡ್ಕೊಳ್ಳಿ. ಅದನ್ನೇ ಫಸ್ಟ್ ಹೇಳಕ್
ಅದನ್ನೇ ಫಸ್ಟ್ ಹೇಳಕ್ ಇಷ್ಟಪಡ್ತೀನಿ.
ಸೆಲೆಕ್ಷನ್ ಈಗ ನಿಮ್ಮಂತ ನೀವೇ ಒಂದು 50 ಜನ ಮಾಡಿ, ಸೆಲೆಕ್ಟ್ ಮಾಡಿ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ.
ಈಗ ನಿಮ್ಮಂತ ನೀವೇ ಒಂದು 50 ಜನ ಸೆಲೆಕ್ಟ್ ಮಾಡಿ, ನಾವೆಲ್ಲ ಸಪೋರ್ಟ್ ಟ್ರಾನ್ಸ್ಪರೆಂಟ್ ಆಗಿ ಕೆಲಸ ಕೆಲಸ ಮಾಡಿಲ್ಲ, ಕೆಳಗಿಳಿಸ್ತೀವಿ, ಇಳಿಬೇಕು ಅಂತ ಹೇಳಿ ಹೇಳಿ ಯಂಗ್ಸ್ಟರ್ಸ್ ಸಾಧ್ಯ ದೊಡ್ಡ ಲೆವೆಲ್ ಬಿಟ್ಬಿಡಿ, ದೊಡ್ಡ ಲೆವೆಲ್ ಬಿಟ್ಬಿಡಿ, ನ್ಯಾಷನಲ್ ಲೆವೆಲ್ ಬಿಟ್ಬಿಡಿ, ನ್ಯಾಷನಲ್ ಲೆವೆಲ್.
ಟ್ರಾನ್ಸ್ಪರೆಂಟ್ ಆಗಿ ಕೆಲಸ ಕೆಲಸ ಮಾಡಿಲ್ಲ, ಮಾಡಕ್ ಸಾಧ್ಯ ಇಲ್ಲ. ಹೇಳಿ ಯಂಗ್ಸ್ಟರ್ಸ್.
ಹಳ್ಳಿಲಿ ಒಂದು ಹಳ್ಳಿಲಿ ಆಗಲ್ವಾ?
ಒಂದು ಹಳ್ಳಿಲಿ ಆಗಲ್ವಾ? ನಿಮ್ಗೆ ಅಪ್ರಸ್ತುತ ಅನ್ಸೋದು ಅದು ಯಾವತ್ತೂ ಅನ್ಸೋದು, ಅದು ಯಾವತ್ತೂ ಯದ್ ಭಾವಂ ಆಸೆ ಇದ್ದಿದ್ರೆ ಆಸೆನೇ ಬತ್ತು ಹೋಗಿದೆ, ಭಯ ಆಗೋದು, ಹೋಪ್ಲೆಸ್ ಸಮಾಜ ನನ್ನ ಜೊತೆ
ಅಪ್ರಸ್ತುತಾನೆ. ಏನ್ ಅನ್ಕೋದ್ರೆ ಜೀವನ ಏನ್ ಅನ್ಕೋದ್ರೆ ನಂತರ ಆಸೆನೇ ಬತ್ತು ಹೋಗಿದೆ. ಹೋಪ್ಲೆಸ್ ಸಮಾಜ ನನ್ನ ನನ್ನ ಜೊತೆ ಫಸ್ಟ್ ಪಕ್ಷ
500 ಜನ, 1000 ಜನ, 500 ಜನ, 1000 ಜನ.
ಕೊನೆಗೆ ನಾನು ಒಬ್ಬನೇ ಉಳ್ಕೊಂಡೆ, ಬಟ್ ನಾನು ಒಬ್ಬ, ನಾನು ಹೋಪ್ಸ್ ಕಳ್ಕೊಂಡೇ ಇಲ್ಲ.
ಕೊನೆಗೆ ನಾನು ಒಬ್ಬನೇ ಉಳ್ಕೊಂಡೆ. ನಾನು ಸಾಯೋರು ಕಳ್ಕೊಳ್ಳೋದು, ನನಗೆ ಗೆಲುವಿನ ನನಗೆ ಅವಮಾನಗಳಿಲ್ಲ, ನನಗೆ ಅಹಂಕಾರಗಳಿಲ್ಲ.
ನಾನು ಸಾಯೋರು ಕಳ್ಕೊಳ್ಳೋದು. ಸೋಲು ನನಗೆ ಅವಮಾನಗಳಿಲ್ಲ, ಅಹಂಕಾರಗಳಿಲ್ಲ, ಗೆದ್ದು ನಾನೇನೋ ಈ ಬದಲಾವಣೆ ಆಗೋದು ನನ್ನಿಂದಲ್ಲ ಅಂತ ನನ್ನಿಂದ ಆಗಲ್ಲ ಅಂತ ಆಗಲ್ಲ ಅಂತ ನನಗೆ ಗೊತ್ತಿಲ್ಲ.
ಈ ಬದಲಾವಣೆ ಆಗೋದು ಬದಲಾವಣೆ ನನ್ನಿಂದ ನಾನು ನಾನು ಬಂದು ಜನರೆಲ್ಲ ಬದಲಾಯಿಸ್ಬಿಡ್ತೀನಿ, ದೇಶ ಬದಲಾಯಿಸ್ಬಿಡೋದು ನನ್ನ ಕರ್ತವ್ಯ, ನನಗನ್ಸಿರೋ ನನ್ನ ಸ್ಯಾಟಿಸ್ಫ್ಯಾಕ್ಷನ್.
ಮೂರ್ಖತನ ಇಲ್ಲ. ಮೂರ್ಖತನ ನನ್ನ ಕರ್ತವ್ಯ, ನನ್ನ ಸ್ಯಾಟಿಸ್ಫ್ಯಾಕ್ಷನ್, ನಂದು ದೇಶ ಇದು, ನಂದೊಂದು ಕರ್ತವ್ಯ.
ನಂದು ದೇಶ ಇದು, ನನ್ನ ಕರ್ತವ್ಯ ನಾನು ಮಾಡ್ತೀನಿ, ರಿಸಲ್ಟ್ ಅಲ್ಲ ಇದು, ಬಿಗಿನಿಂಗ್ ರಿಸಲ್ಟ್ ಅಲ್ಲ ಇದು, ಬಿಗಿನಿಂಗ್ ರಿಸಲ್ಟ್ ಬಗ್ಗೆ ನಾನು ಮಾತಾಡ್ತೀನಿ.
ನನ್ನ ಕರ್ತವ್ಯ ನಾನು ಮಾಡ್ತೀನಿ. ಬದುಕು ಚೆನ್ನಾಗಿರ್ಬೇಕು,
ಬದುಕು ಚೆನ್ನಾಗಿರ್ಬೇಕು, ಸಾವಿನ ಬಗ್ಗೆ ಯೋಚನೆ ಮಾಡ್ತೀವಿ.
ಸತ್ರ ಮೇಲೆ ಒಂದು ಸ್ಟ್ಯಾಚು, ಬದುಕು ಚೆನ್ನಾಗಿರ್ಬೇಕು ಅಂತ ಯಾರು ಎವರಿಬಡಿ ಸರ್, ಸರ್, ಟಾರ್ಗೆಟ್
ಸತ್ರ ಮೇಲೆ ಒಂದು ಸ್ಟ್ಯಾಚು. ಬದುಕು ಚೆನ್ನಾಗಿರ್ಬೇಕು ಅಂತ ಯಾರು ಎವರಿಬಡಿ ಏನ್ ಸರ್ ಎಂಡ್ ರಿಸಲ್ಟ್? ಏನ್ ಸರ್ ಎಂಡ್ ರಿಸಲ್ಟ್?
ಯಾಕೆ ಎಂಡ್ ರಿಸಲ್ಟ್?
ಬಿಗಿನಿಂಗ್ ಚೆನ್ನಾಗಿದೆ, ಅದು ಒಳ್ಳೆ ವಿಚಾರ ಅದು ಒಳ್ಳೆ ವಿಚಾರ.
ಬಿಗಿನಿಂಗ್ ಚೆನ್ನಾಗಿದೆ. ಇವಾಗ, ನಾಲ್ಕು ಜನ ಬದಲಾಗ್ಲಿ, ನಾಳೆ ನಮ್ಮ ಮಕ್ಕಳು, ಇನ್ನೊಬ್ಬ ಜನ ಗೆಲ್ಬೇಕು ನನಗೆ, ನಾಯಕರು ಗೆದ್ದು ಗೆದ್ದು ಅವ್ರು ಗೆಲ್ತಾನೆ ಇದ್ದಾರೆ, ಜನ ಯಾವಾಗ ಸರ್ ಗೆಲ್ಲೋದು?
ನಾಲ್ಕು ಜನ ಬದಲಾಗ್ಲಿ. ನಾಳೆ ನಮ್ಮ ಮಕ್ಕಳು, ಜನ ಗೆಲ್ಬೇಕು. ನಾಯಕರು ಗೆದ್ದು ಗೆದ್ದು ಅವ್ರು ಗೆಲ್ತಾನೆ ಇದ್ದಾರೆ. ಜನ ಯಾವಾಗ ಮತದಾರರು ಅವ್ರು ನೀನ್ ಹೋಗಯ್ಯ ಅನ್ಬೇಕು, ಸರಿ ಇಲ್ಲ ಅಂದ್ರೆ ಕೆಳಗಿಳಿಯ ರೈಟ್ ಬರ್ಬೇಕು, ರೈಟ್ ಟು ರಿಜೆಕ್ಟ್ ಬರಬೇಕು, ರೈಟ್ ಟು ರೀಕಾಲ್ ಬದಲಾವಣೆ, ಬದಲಾವಣೆ ಅದಾಗಬೇಕು ಅಂದ್ರೆ SOP ನನ್ನ ಎಲೆಕ್ಟ್ ಮಾಡ್ಬಿಟ್ಟು ನನಗೊಂದು ಮಾರ್ಗಸೂಚನೆ ಇಲ್ಲ ಅಂದ್ರೆ ನಾನು ಹೆಂಗ್ ಬೇಕಾದ್ರೆ ಕೆಲಸ ಮಾಡ್ತೀನಿ, ನೀವು ಹೆಂಗ್ ವಾಪಸ್
ಮತದಾರರು ಗೆಲ್ಬೇಕಿಲ್ಲ. ಕರೆಕ್ಟ್. ಅವ್ರು ನೀನ್ ಹೋಗಯ್ಯ ಅನ್ಬೇಕು, ಸರಿ ಇಲ್ಲ ಕೆಳಗಿಳಿಯ ರೈಟ್ ಟು ರೀಕಾಲ್ ಬರಬೇಕು, ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಷನ್ ಅದಾಗಬೇಕು ಅಂದ್ರೆ SOP ಇರಬೇಕು. ನನ್ನ ಎಲೆಕ್ಟ್ ಮಾಡ್ಬಿಟ್ಟು ನನಗೊಂದು ಮಾರ್ಗಸೂಚನೆ ವಾಪಸ್ ನಾವಿಲ್ಲಿ ಸ್ಟ್ಯಾಂಡರ್ಡ್
ಇದೇ ತರ ಕೆಲಸ ಮಾಡ್ಬೇಕು, ಮಾಡಿಲ್ಲ ಅಂದ್ರೆ ನಿನ್ನ ರೈಟ್ ರೀಕಾಲ್ ಮಾಡೋ 6 ಮಂತ್ಸ್ಗೆ 1 ಇಯರ್, 6 ಮಂತ್ಸ್ಗೆ 1 ಇಯರ್ ಸಣ್ಣ ಪುಟ್ಟ ಪೋಲಿಂಗ್ ಆಗಬೇಕು.
ಇದೇ ತರ ಮಾಡಿಲ್ಲ ಅಂದ್ರೆ ನಿನ್ನ ರೈಟ್ ಸಣ್ಣ ಪುಟ್ಟ ಪೋಲಿಂಗ್ ಆಗ್ಬೋದಲ್ಲ ಸರ್? ನಾವು ಕೋಟಿ ಮೊಬೈಲ್ ಟ್ರಾನ್ಸ್ಫರ್ ಒಂದು ವೋಟ್ ಹಾಕಕ್ಕಾಗಲ್ವಾ?
ಆಗ್ಬೋದಲ್ಲ ಸರ್, ಕೋಟಿ ರೂಪಾಯಿ ಮೊಬೈಲ್ ಮಾಡ್ತೀವಿ. ಆಗಲ್ವಾ ಸರ್?
ಅದೆಲ್ಲವೂ ಸಾಧ್ಯ ಇದೆ. ಟೆಕ್ನಾಲಜಿ ಆರ್ಟಿಫಿಷಿಯಲ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ.
ಸಾಧ್ಯ ಇದೆ. ಟೆಕ್ನಾಲಜಿ ಬಂದಿದೆ, ಟೆಕ್ನಾಲಜಿ ಬಂದಿದೆ,
ಆಗತ್ತೆ, ಆಗತ್ತೆ.